ನನಗೆ ಗಾಂಧಿನಗರ ಡಿಕ್ಲೇರ್ ಮಾಡ್ತು, ಮುಗೀತು ದುನಿಯಾ ವಿಜಯ್ ಕತೆ, ಇನ್ನೇನು ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಆಚೆ ಬಂದ್ಬಿಡ್ತು, ಅವ್ನ ಲೈಫ್ ಹಂಗಾಗೋಯ್ತು ಹಿಂಗಾಗೋಯ್ತು, ಇವತ್ತು ನೋಡ್ಕೊ ಸ್ವಲ್ಪ ದಿವಸದಲ್ಲಿ ಬೀದಿ ಬೀದಿಲಿ ತಿರುಗಿಬಿಡ್ತಾನೆ, ನೀವ ನಾನ ನೋಡೇ ಬಿಡೋಣ ಈ ಸರಿ. ತೊಡೆ ತಟ್ಟಿ ನಿಂತಾಗ ಸಿಕ್ಕಿದ್ದ ಶಕ್ತಿನೇ ಒಬ್ಬ ನಿರ್ದೇಶಕ, ಒಬ್ಬ ನಟ. ಕೆಲವು ಸರ್ತಿ ಹೇಳಬೇಕು ಅಂದರೆ ನಮ್ಮಲ್ಲಿರೋ ಇಂಟ್ರೆಸ್ಟ್ ನಮ್ಮನ್ನು ಎಲ್ಲವನ್ನೂ ಮಾಡಿಸುತ್ತೆ, ಅದು ಒಳ್ಳೇದಾಗಲಿ ಕೆಟ್ಟದಾಗಲಿ. ಸೊ ಹಂಗಾಗಿ ತುಂಬ ಇಂಟ್ರೆಸ್ಟಾಗಿ ಇರೋದು ನಮ್ಮ ಆಯ್ಕೆ ಆಗಿರುತ್ತೆ. ಗಾಂಧಿನಗರದಲ್ಲಿ ಅಳ್ಸಕ್ಕೆ ಗಿಲ್ಸಕ್ಕೆಲ್ಲ ಬಂದರೆ ಸೀದಾ ಅಳಿಸ್, ನಾನು ಅಳಿಸೋದೇ ಬೇರೆ ಥರ ಅಳಿಸ್ಬಿಡ್ತೀನಿ.
ಒಂದು ಪ್ರಾಮಾಣಿಕವಾಗಿ ಹೇಳಿ, ಈ ರೀತಿಯ ಒಂದು ಗೆಲುವು, ನಿಮ್ಮ ಗೆಲುವು, ಅದರ ಜೊತೆಗೆ ಚಿತ್ರರಂಗಕ್ಕೆ ಒಂದು ಹೊಸ ಕನಸನ್ನು, ಭರವಸೆಯನ್ನು ತಂತಲ್ಲ, ಆ ಮಟ್ಟದಲ್ಲಿ ಚಿತ್ರರಂಗದಿಂದ ನಿಮಗೆ ಒಂದು ಅಭಿನಂದಿಸುವ ಅಥವಾ ಇದು ಮಾಡುವ ಬಂತ ಏನಾದರೂ ಆ ಥರ?
ಕೆಲವೇ ಜನಗಳು ಮಾತ್ರ.
ಸಲಗದ ನಂತರ ನಿಮ್ಮ ನಿರ್ದೇಶನದ ಒಟ್ಟು ಅಭಿವ್ಯಕ್ತಿಯನ್ನು ನೋಡಿದ್ರೆ ತುಂಬ ಮೆಚೂರ್ಡ್ ಆಗಿದ್ದೀರಿ, ಸೂಕ್ಷ್ಮವಾಗಿದ್ದೀರಿ. ಮತ್ತು ಒಂದು ಸಿನಿಮಾ ಪ್ರೊಫೆಷನಲಿ ಒಬ್ಬ ನಿರ್ದೇಶಕ, ನನ್ನ ನಿರ್ದೇಶನವೇ ನನ್ನ ಉದ್ಯೋಗ ಅಂತ ಮಾಡುವವನು ಕೂಡ ಕೆಲವು ಮಾಡಲಾರದ ಸೂಕ್ಷ್ಮತೆಗಳನ್ನು ಭೀಮದಲ್ಲೇ ನೀವು ಮಾಡಿದ್ದೀರಿ.
ಹೌದು ಹೌದೌದು ಹೌದು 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 ಹೌದು, ನಿಜ ನಿಜ ನಿಜ.
ಅದು ಇಡೀ ಸ್ಕ್ರೀನ್ ಪ್ಲೇಯರ್ ಗೊತ್ತಾಗುತ್ತೆ. ಹಾಂ,
ಯಾಕೋ ಏರಿಯಾ ಒಳಗಡೆ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟ್ರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ಅದು ಹೇಗೆ ಸಾಧ್ಯ ಆಯಿತು?
ಅದು ಅದ್ರ ಜೊತೆ ಜೀವಿಸೋದಣ್ಣ. ಅಂದರೆ ಈಗ ನಾವಿಬ್ಬರು ಇಂಟರ್ವ್ಯೂಗಳ ಥರ ಮಾಡ್ತಾಯಿಲ್ಲ, ಅಥವಾ ನಾವೇನೋ ಟೈಮ್ ಪಾಸ್ಗೆ ಅಂತ ಫುಟೇಜ್ ತೊಗೊಂಡು ಹೋಗಿ ಮಾಡ್ತಿಲ್ಲ, ನಾವಿಬ್ಬರು ಮನಸಾರೆ ಮಾತಾಡ್ತಾ ಇದ್ದೀವಿ ಅಲ್ವಾ?
ಮಾಡ್ತಾ ಇಲ್ಲ. ಹಾಂ ಹಾಂ, ಹೌದು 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 ಹೌದು.
ಹಂಗೆ ನನ್ನ ನನಗೆ ಗೊತ್ತಿರೋ ಒಂದು ಸಣ್ಣ ಜ್ಞಾನ ಅಂದರೆ ಅದ್ರ ಜೊತೆ ಜೀವಿಸೋದು, ಏನಾಗುತ್ತಿದೆ, ಏನಾಗುತ್ತೆ ಇದು, ಏನಾಗುತ್ತೆ ಮುಂದೆ, ಏನು ದಿಕ್ಕು ತೊಗೊಳುತ್ತೆ ಅಂತ ಅದ್ರ ಜೊತೆ ಜೀವಿಸಿದಾಗ ಮಾತ್ರ, ಉಸಿರಾಡ್ದಾಗ ಮಾತ್ರ ಒಂದು ಗ್ರಿಪ್ ಸಿಗುತ್ತೆ ಅನ್ನೋ ಒಂದು ಒಂದು ಅನುಭವ ನಾನು ನಾನು ಕಲ್ತಿರೋದು. ಇನ್ನೂ ಕಲಿಯೋದು ತುಂಬ ಇದೆ, ಅದರಲ್ಲಿ ಪ್ರಯತ್ನಗಳು ಪಡ್ತೀನಿ.
ಬಟ್ ನಿರ್ದೇಶನ ಮತ್ತು ನಟನೆ ಒಟ್ಟೊಟ್ಟಿಗೆ ಸಾಗುವಾಗ ಆಗುವ ಸಹ
ಅದು ಅದು ಕೋಪ ನನಗೆ. ನನಗೆ ಗಾಂಧಿನಗರ ಡಿಕ್ಲೇರ್ ಮಾಡ್ತು, three four three four four years ಮುಂಚೆ ಡಿಕ್ಲೇರ್ ಮಾಡ್ತು, ಮುಗೀತು ದುನಿಯಾ ವಿಜಯ್ ಕತೆ, ಇನ್ನೇನು ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಆಚೆ ಬಂದ್ಬಿಡ್ತು, ಅವ್ನ ಲೈಫ್ ಹಂಗಾಗೋಯ್ತು ಹಿಂಗಾಗೋಯ್ತು, ಇವತ್ತು ನೋಡ್ಕೊ ಸ್ವಲ್ಪ ದಿವಸದಲ್ಲಿ ಬೀದಿ ಬೀದಿಲಿ ತಿರುಗಿಬಿಡ್ತಾನೆ ಅವನು, ಹಂಗಾಗುತ್ತೆ ಹಿಂಗೆ ಅವೆಲ್ಲ ಕೋಪ ಬಂತು ನನಗೆ. ನನಗೆ ನಾನೇನು ಮಾಡ್ಕೊಂಡಿಲ್ವಲ್ಲ, ನೀವ್ಯಾಕೆ ಹಿಂಗೆಲ್ಲ ಅನ್ಕೊತಾ ಇದ್ದೀರಾ, ಆಗಿರೋದು ನನಗೆ ಏನೇ ಆಗಿರಲಿ ಅದನ್ನು ಪ್ರೂವ್ ಮಾಡ್ತಾ ಹೋಗ್ತೀನಿ.
ಮತ್ತು ಮತ್ತು ಮತ್ತದು ವೈಯಕ್ತಿಕ ವಿಚಾರ.
ಅಲ್ಲ, ಅದನ್ನು ಪ್ರೂವ್ ಮಾಡ್ತಾ ಹೋಗ್ತೀನಿ.
ಹೌದು ಹೌದು ಹೌದು.
ಎಲ್ಲದಕ್ಕೂ ಕಾಲ ಇದೆ, ಆ ಕಾಲಕ್ಕೆ ಕಾಯ್ತಾ ಇದ್ದೀನಿ, ಆ ಕಾಲಕ್ಕೆ ಅಂತ ಒಬ್ಬರಿದ್ದಾರೆ, ಅದನ್ನು ಪ್ರೂವ್ ಮಾಡ್ತೀನಿ, ಅದು ನನ್ನ ಎತ್ತ ತಾಯಿ ಹಣೆಗಳು ಪ್ರೂವ್ ಮಾಡ್ತೀನಿ, ಬಿಡಲ್ಲ. ಅದು ಆದಮೇಲೆ ಗಾಂಧಿನಗರ ಏನು ಡಿಕ್ಲೇರ್ ಮಾಡ್ತು, ನೀವ ನಾನ ನೋಡೇ ಬಿಡೋಣ ಈ ಸರಿ ಅಂಥೇಳಿ ತೊಡೆ ತಟ್ಟಿ ನಿಂತಾಗ ಸಿಕ್ಕಿದ್ದ ಶಕ್ತಿನೇ ಒಬ್ಬ ನಿರ್ದೇಶಕ, ಒಬ್ಬ ನಟ. ರಕ್ತ ರಕ್ತ ಬೀಜಾಸುರ ಅಂತ.
ಹೌದೌದು ಹೌದೌದು ಹೌದು ಹೌದು. ಮತ್ತು ರಕ್ತ ಬೀಜ ಸುರನ ಕತೆ ಹಾಗೇನೆ ಈ ರಕ್ತ ಹೀರ್ಲಿಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ.
ಅಯ್ಯೋಯ್ಯೋ
ಭೀಮ ಗೆದ್ದದ್ರಿಂದ ಈಗ ಎಲ್ಲರೂ ಮ ಬಾಯಿ ಮುಚ್ಕೊಂಡು ಕೂತಿದ್ದಾರೆ.
ಹೌದು, ಅವನು ಪಾಂಡವರಾಗಿದ್ದಕ್ಕೆ ಸ್ವಲ್ಪ ಭಯ ಪಡ್ತಾ ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ, ಕಷ್ಟ ಎಲ್ಲ ಹೇಳ್ಬಿಡ್ತಾನೆ, ಇಲ್ಲ ಕೊನೆ ತಮ್ಮ ನಕುಲ ಸಹದೇವರಿದ್ದಾರೆ, ಅವ್ರಿಗೆ ಗೊತ್ತಿತ್ತು ಮುಂದೆ ನಡೆಯುತ್ತೆ ಅಂತ, ಹಂಗಾಗಿ ಭಯದಲ್ಲಿದ್ದಾರೆ.
ಹೌದು. ಇದು ಇದು ಪ್ಲೇಟ್ ಚೇಂಜ್ ಆದರೆ ಅವ್ರದ್ದು ಪ್ಲೇಟ್ ಓಪನ್ ಆಗ್ತಿತ್ತು.
ಅಯ್ಯಯ್ಯೋ, ಬೇರೆ ಆಗಿರೋದು. ಸೊ ಹಂಗಾಗಿ ಈಗ ಕೃಷ್ಣನ ಬಲ, ಲೈಕ್ ಯುಧಿಷ್ಠಿರನ ಜ್ಞಾನ, ಭೀಮನ ಬಲ, ಎಲ್ಲವೂ ನಕುಲ ಸಹದೇವರ ಆಶೀರ್ವಾದ ಎಲ್ಲ ಸುತ್ತ ಇರೋದ್ರಿಂದ ಭೀಮ ನಿಂತ್ಕೊಂಡಿದ್ದಾನೆ ಬಲವಾಗಿ. ಅಂದರೆ ಯಾವತ್ತೂ ಸತ್ಯ ನಿಲ್ಲುತ್ತೆ ಅನ್ನೋಕ್ಕೆ ಭೀಮ ಅನ್ನೋ ಒಂದು ಹೆಸರು ಸಾಕ್ಷಿ.
ಹೌದು. ಭೀಮ ಅಂತಲೇ ಯಾಕಿಟ್ರಿ ಹೆಸರು?
ಭೀಮಾ is an vibrating ಅಲ್ವಾ ಅಣ್ಣ. ಈಗ ಒಂದು ಮಗುಗೆ ನಾಮಕರಣ ಮಾಡೋದು ಹೇಗೋ ಹಾಗೆ ಸಿನಿಮಾ ಟೈಟ್ಲಿಗೆ ಒಂದು ನಾಮಕರಣ ಮಾಡಬೇಕು. ಅದಕ್ಕೆ ನಾವು ಹೇಗೆ ಗಳಿಗೆ, ನಾನು ತುಂಬ ಶಾಸ್ತ್ರಗಳನ್ನು ನಂಬಲ್ಲ, ಆದರೆ ಬೇಸಿಕ್ ನಂಬ್ತೀನಿ, ಬೇಸಿಕ್ ನಂಬ್ತೀನಿ, ಪಾಸಿಟಿವ್ ಇರೋದನ್ನ ನಂಬ್ತೀನಿ ಯಾವಾಗಲೂ. ಹಂಗೆ ಹುಡುಕಿದಾಗ ಭೀಮ ಅನ್ನೋದ್ರಲ್ಲಿ ಒಂದು ಬಲ ಇದೆ. ಹಂಗೆ ಹುಡುಕಿ ಇಡೋದು. ಮಕ್ಕಳಿಗೆ ಹೆಂಗೆ ನಾಮಕರಣ ಮಾಡ್ತೀವೋ ಹಂಗೆ ಒಂದು ಸಿನಿಮಾ ಅನ್ನೋದು ಒಂದು ದೇವರು, ನಮಗೆ ಎಷ್ಟೋ ವರ್ಷ ಅನ್ನ ಕೊಡುವಂಥ ಒಂದು ಸ್ಕ್ರಿಪ್ಟ್ ಅದು. ಸೊ ಅದಕ್ಕೊಂದು ಒಳ್ಳೆ ನಾಮಕರಣ ಮಾಡಬೇಕು.
ಈ ಆಧ್ಯಾತ್ಮದ ಒಡನಾಟ ಮತ್ತು ಅದರ ಆಚರಣೆ ಎಷ್ಟರ ಮಟ್ಟಿಗಿದೆ ದಿನಚರಿಯಲ್ಲಿ?
ಅದು ಆಲ್ಮೋಸ್ಟ್ ನಡೀತಾನೆ ಇರುತ್ತಣ್ಣ. ಅದು ಅದು ಯಾರೋ ಗೊತ್ತಿರೋರು ಮಾತ್ರ ಕಂಡು ಹಿಡಿತಿದ್ದಾರೆ, ಇಲ್ಲಾಂದರೆ ಕೆಲವ್ರಿಗೆಲ್ಲ ಹಂಗೆ ಕಾಣ್ತಾ ಇದ್ದೀನಿ, ಹಂಗೆ ಇದ್ಬಿಡ್ಲಿ ಸುಮ್ಮನೆ ಇರು ಅಂತ ಹಂಗೆ ಇದ್ದೀನಿ.
ಇಲ್ಲ, ಒಳಗಡೆ ಅದು ಜಾಸ್ತಿ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಅವಧೂತರ ಒಟ್ಟಿಗೆ ಎಷ್ಟರ ಮಟ್ಟಿಗೆ ನಿಮಗೆ
ನನ್ನ ತಾಯಿ ಅವಧೂತ ಇಬ್ಬರು ಒಂದೇ. ಪ್ರಪಂಚದ ಮೇಲೆ ಯಾವುದೇ ಅವಧೂತನಾಗಲಿ ನನ್ನ ತಾಯಿ ಇಬ್ಬರು ಒಂದೇ ಸಮ ನನಗೆ. ಅವರು ನನ್ನ ತಾಯಿ ಹೆಂಗೆ ಉಸಿರು ಕೊಟ್ಟಲು ಹಂಗೆ ಅವಧೂತರು ನಮಗೆ ಉಸಿರು ಕೊಡ್ತಿರ್ತಾರೆ. ಏನು ಬಂದರೂ ಅವರು ನಿಂತ್ಕೋತಾರೆ ಜೊತೆಯಲ್ಲಿ. ನನ್ನ ತಾಯಿ ಇಬ್ಬರಲ್ಲೂ ನನ್ನ ತಾಯಿನ ಕಂಡಿದ್ದೀನಿ.
ತಾಯಿ ನಿಮ್ಮನ್ನು ಬೆಳೆಸುವಾಗ ಹೇಗೆ ಆ ದಿನಗಳೇಗಿದ್ದು?
ಹಾಂ, ಆಕೆ ನಮ್ಮನ್ನು, ಆಕೆ ಕಷ್ಟ ಇದ್ದರೂ ನಮ್ಮನ್ನು ಸುಖದಲ್ಲಿ ಬೆಳೆಸಿದ್ರು. ಆಕೆಗೆ ಮಾನಸಿಕವಾಗಿ ಚಿತ್ರ ಹಿಂಸೆ ಕೊಟ್ಟರು ನನ್ನ ಹತ್ರ ಎಷ್ಟೋ ವರ್ಷ ಹೇಳ್ಕೊಂಡಿರಲಿಲ್ಲ. ಎಷ್ಟೋ ಸರಿ ಎಷ್ಟೋ ವರ್ಷ ಆದಮೇಲೆ ನನಗೆ ಗೊತ್ತಾಯಿತು, ಅಯ್ಯಯ್ಯೋ ಹೌದಾ ಅಂತಕ್ಕೆ. ನಾವೆಲ್ಲ ಗಂಡಸರು ಅಂದಾಗ ದುಡಿಯೋಕೆ ಹೋಗ್ತಾನೆ ಹೊರಗಡೆ, ಯಾವುದೇ ಗಂಡಸಾಗಲಿ ಯಾವುದೇ ಗಂಡಸಾಗಲಿ.
ಹೌದು, ಹೊರಗಡೆ ಹೊರಗಡೆಗಿರ್ತೇವೆ.
ಸೊ ಮನೇಲಿ ನಡೆಯೋದು ಗೊತ್ತಾಗಲ್ಲ. ಸೊ ಹಂಗಾಗಿ ಆಕೆ ಎಲ್ಲವೂ ಅವಳು ಬರೀ ಬೆಂಕಿನ ಒಳಗಿಟ್ಕೊಂಡು ತಾನು ಮರವಾಗಿ ಬೆಳೆದು ನೆರಳು ಕೊಟ್ಟಿರೋಳು ಅವಳು.
ದುನಿಯಾದ ಆ ಅದ್ಭುತವಾದಂಥ ಯಶಸ್ಸು ಬಂದಾಗ ತಾಯಿಯವರು ಏನಂದರು? ಹಾಂ,
ಅಮ್ಮ ಹೆಚ್ಚಿಗೆ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ ಅವ್ರಿಗೆ. ಸೊ ಹಂಗಾಗಿ ಅವರು ಹತ್ತು ಬಿಡೋರು, ತುಂಬ ಹತ್ತು ಬಿಡೋರು. ಹಂಗೆ ಅವತ್ತು ಅದನ್ನೇ ನಾನು ನೋಡಿದ್ದೆ. ಅದಾದಮೇಲೆ ಒಂದು ಸರ್ತಿ ಜೈಲಲ್ಲಿ, ಮೈಸೂರು ಜೈಲಲ್ಲಿ ಸುಮಾರು ಜನ ಹೆಣ್ಮಕ್ಳನ್ನ, ಕೈದಿಗಳನ್ನ ಬಿಡಿಸಿದೆ. ಅವ್ರದ್ದೇನು ತಪ್ಪಿಲ್ಲ, ಅಮಾಯಕರು ಸೇರ್ಕೊಂಡಿದ್ದಾರೆ ಅಂತ.
ಹ್ಞೂ
ಅವತ್ತೊಂದು ದಿವಸ ಬಾಚಿ ತಬ್ಕೊಂಡು ಹತ್ತಿದ್ರು. ನೀ ನಾನು ಎಷ್ಟೇ ನೋವು ತಿಂದಿಲ್ಲ, ನೀನೆಷ್ಟೇ ನೋವು ತಿಂದಿರು, ಅದು ನನಗೆ ನಿನಗೆ ಗೊತ್ತಿರಲಿ, ಬಟ್ ನೀನು ಇವತ್ತು ಮಾಡಿದ ಕೆಲಸ ನೀನು ಯಾವತ್ತಿದ್ರೂ ತಲೆ ಕಾಯಿತ್ತು ಹೋಗು ಅಂತ. ಸೊ ಆ ಆ ನೆನಪುಗಳು ತುಂಬ ಇದೆ ನನ್ನ ಅವ್ರ ಜೊತೆ. ಅವರು ಶಿವಾಸ್ ನನ್ನ ನನ್ನ ಬದುಕಿಗೆ ಎಲ್ಲವನ್ನೂ ನನ್ನ ಹೇಳ್ತಿಲ್ವ, ಅವಧೂತ ಮತ್ತು ತಾಯಿ ಇಬ್ಬರು ಒಂದೇ ನನಗೆ.
ನೀವು ಈ ಸಿನಿಮಾ ಬಿಡುಗಡೆ ಮೊದಲು ಸಮಾಧಿಗೆ ಹೋಗಿ ಪೂಜೆ ಮಾಡಿದ?
ಹೌದೌದು, ನಾನು ನಿನ್ನೆನೂ ಹೋಗಿ ಬಂದೆ, ನಾನು ಹೋಗ್ತಿರ್ತೀನಿ ರೆಗ್ಯುಲರ್ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಹೆಚ್ಚಾಗಿ ಅವರ ಸಮಾಧಿಗೆ ಹೋಗಿ ಸುಮ್ಮನೆ ನಮಸ್ಕಾರ ಹಾಕೊಂಡ್ಬರ್ತೀನಿ ಅಲ್ಲಿ.
ಹಾಂ, ನಿಮಗೇನಾದರೂ ಈಗ ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಅಥವಾ ಇಂಟೆನ್ಸಿವ್ ಆಗಿ ಒಳಗಡೆಯಿಂದ ಎಲ್ಲಾದರೂ ಅಮ್ಮ ಕಾಣಿಸ್ಕೊಂಡಾಗೆ ಮಾತಾಡೋವಾಗೆ ಆ ಥರದ
ಕನ್ಸು ಕನ್ಸಲ್ಲಿ ಬರ್ತಾರೆ, ಕನ್ಸಲ್ಲಿ ಬರ್ತಾರೆ, ಕನ್ಸಲ್ಲಿ ಬಂದು ಕೆಲವು ಸರಿ ಮಾತಾಡ್ತಾರೆ, ಕೆಲವು ಸರಿ ಅಳ್ತಾರೆ, ಕೆಲವು ಸರಿ ತಬ್ಕೋತಾರೆ, ಕೆಲವು ಸರಿ ಮೌನವಾಗಿ ಕೂತಿರ್ತಾರೆ. ಅದೊಂದು ಸಣ್ಣ ಸಿಗ್ನಲ್ಸ್ ಕೊಡ್ತಾ ಇರ್ತಾರೆ ನನಗೆ. ಸೊ ಅದು ಗೊತ್ತಾಗ್ತಾ ಇರುತ್ತೆ. ಅಥವಾ ಕೆಲವು ನಿರ್ಧಾರಗಳಲ್ಲಿ ಬೇಡಪ್ಪ ಬೇಡ.
ಭೀಮನ ವಿಷಯದಲ್ಲಿ ಏನು ಏನು ಏನಿತ್ತು ಅವರ ಕಡೆಯಿಂದ ಏನಾದ್ರು?
ಭೀಮನ ವಿಷಯದಲ್ಲಿ ಆಲ್ ಆಲ್ರೆಡಿ ನಾನು ಅದನ್ನು ಅದನ್ನು ಕೂರೋ ಟೈಮ್ಗಳೇ ಹಂಗಿರುತ್ತೆ. ನಾನು ಅರ್ಲಿ ಮಾರ್ನಿಂಗು ಹಂಗೆ ಆ ಥರ ಕೂರ್ತೀನಿ. ಆಗ ಅವರು ಅವ್ರ ಫೋಟೋ ಒಂದು ನಮಸ್ಕಾರ ಮಾಡಿ ಸುಮ್ಮನೆ ಕೂತ್ಕೋತೀನಿ. ಸರಿ, ತಾಯಿ ಅನ್ನೋ ಒಂದು ಜೀವದಿಂದನೇ ಎಲ್ಲ ದೇವರು ಹುಟ್ಟಿರೋದು ಅಂತ ನಾನು.
ಕರೆಕ್ಟ್,
ಎಲ್ಲ ದೇವ್ರ ಹುಟ್ಟಕ್ಕೂ ಒಂದು ಗರ್ಭ ಬೇಕಲ್ಲ,
ಹೌದಪ್ಪ, ಹೌದು ಹೌದು ಹೌದು.
ಅದು ತಾಯಿಯಿಂದ ಮಾತ್ರ ಸಾಧ್ಯ. ಸೊ ಹಂಗಾಗಿ ನಾನು ಅಷ್ಟು ಪ್ರೀತಿಸ್ತೀನಿ, ಅಷ್ಟು ಗೌರವಿಸ್ತೀನಿ. ಆ ಅಮ್ಮ ಅವಧೂತ ಇಬ್ಬರು ಒಂದೇ ನನಗೆ.
ಈ ಸಿನಿಮಾ ನಾನು ನೋಡಿದಾಗ ನನಗೆ ಬಹಳ ಆಶ್ಚರ್ಯ ಮತ್ತು ಒಂಥರ ನಂಬಲಿಕ್ಕಾಗದೇ ಇದ್ದಂಥಷ್ಟರ ಮಟ್ಟಿನ ಒಂದು ಫೀಲಿಂಗು ನನಗೆ ಬಂದದ್ದು ಏನು ಅಂತಂದರೆ, ಆ ಅನುಭೂತಿ ಅಂತ ಕರಿಬಹುದೇನೋ. ಈಗ ಆ ಸಿನಿಮಾದಲ್ಲಿ ಜನ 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 ಜನ, ನಿಮ್ಮ ನಿರ್ಮಾಪಕರು ಹೇಳಿದ್ದಾರೆ ನಮ್ಮ ಟೋಟಲ್ ಬಜೆಟ್ಟಿನ ಶೇಕಡ ಹತ್ತರಷ್ಟು ನಾವು ಜೂನಿಯರ್ ಆರ್ಟಿಸ್ಟ್ಗಳಿಗೆ ಕೊಟ್ಟಿದ್ದೇವೆ, ಅವ್ರ ಮನೆಗೆ ನನ್ನ ಪ್ರತಿಫಲ ಹೋಗಿದೆ ಅಂತ ನನಗೆ ಭಾಳ ಸಂತೋಷ ಆಗಿದೆ ಅಂತ. ಈ ಸಿನಿಮಾದಲ್ಲಿ ಭಾಳ ಪಳಗಿದ ನಟರು ಅಂದರೆ ಒಂದು ಮೂರ್ನಾಲ್ಕು ಜನ ಇದ್ದೀರಿ.
ಹೌದೌದು, ರಘು ಅಣ್ಣ, ಅಚ್ಯುತಣ್ಣ, ಹೌದೌದು ಹೌದು, ಕಲ್ಯಾಣಿ ಅವರು, ರಾಘು ಶಿವಮೊಗ್ಗ ಅವರು, ಅಷ್ಟೇ ಅಷ್ಟೇ.
ಅಚ್ಯುತು, ನೀವು, ನಿಮ್ಮ ತಾಯಿ ಪಾತ್ರ ಮಾಡಿದವರು ಕಲ್ಯಾಣಿಯವರು, ಅಷ್ಟು ಉಳಿದವರೆಲ್ಲ ಹೊಸಬರು.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರು ಹೊಸಬರು ಅಂತ ಎಲ್ಲಿಯೂ ಗೊತ್ತಾಗೋದಿಲ್ಲ, ಅಷ್ಟು ಪಳಗಿಸಿದ್ದೀರಿ.
ಹೌದು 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 ಹೌದೌದು. ಇವತ್ತಿನ ಮಕ್ಕಳು ಬೆಂಕಿ ಪಟ್ಟಣದಲ್ಲಿರೋ ಕಡ್ಡಿ ಥರ ಒಂದು ಅಂಟ್ಕೊಂಡು ಉರಿದ್ರೆ ಇಡೀ ಪಟ್ಟಣನೇ ಬಗ್ಗಂತ ಅಂಟ್ಕೊಂಡು ಉರಿಯತ್ತಲ್ಲ.
ಈ ಆಯ್ಕೆ ಹೇಗೆ, ಇದರ ತಯಾರಿ ಹೇಗಾಯಿತು ಅದನ್ನು?
ಅದು ನನ್ನ ಹಸುವು.
ಹ್ಞೂ
ಸಾಧನೆ ಕಡೆಗಿರೋ ನನ್ನ ಹಸುವು ಅದು. ಸೊ ಆ ಹಸುವು ಹಂಗೆ ಮಾಡಿಸ್ತಾ ಇದೆ ನನಗೆ. ಅದು ಕೊನೆಯವರೆಗೂ ಇರುತ್ತೆ, ಹಸುವು ಹೋಗೋದೇ ಇಲ್ಲ ನನಗೆ. ನಾವು ಬಂದಿದ್ದೇ ಇದೇ ವಿಷಯಕ್ಕೆ, ನಮ್ಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ. ಸೊ ಹಂಗಾಗಿ ಏನು ಏನು ಮಾಡಿದ್ರೂ ಸಿನಿಮಾದಲ್ಲೇ ಮಾಡಬೇಕು. ಸೊ ಅದರೊಳಗಡೆ ಮುಳುಗ್ಬಿಟ್ಟಿರ್ತೀವಿ.
ಈ ಕತೆ ಆದಮೇಲೆ ನಿಮ್ಗೆ ಈ ಥರದೇ ಪಾತ್ರಗಳು, ಯಾಕೆಂದರೆ ಆ ಪಾತ್ರಗಳು ಎಲ್ಲೋ ಒಂದು ಕಡೆ ಇವರು ಆ ಅಡ್ಡದಲ್ಲೇ ಇದ್ದವರು, ಡ್ರಗ್ಸ್ ತನ್ನು ತಗೊಳ್ತಾ ಇದ್ದವರು, ಬಹುಶಃ ತಗೊಂಡು ರಿಹ್ಯಾಬಿಟೇಷನ್ ಸೆಂಟ್ರಿಗೆ ಹೋದವರು, ಆಮೇಲೆ ಅವರು ಅದರಿಂದ ಹೊರಗೆ ಬಂದ ಮೇಲೆ ಸಮಾಜ ನಮ್ಮನ್ನು ಯಾವ ರೀತಿ ಹಿಂಸಿಸ್ತಾ ಇತ್ತು, ಎಂಥ ಕೂಪಕ್ಕೆ ತಳ್ಳಿತ್ತು ಅನ್ನುವಂಥ ಆಕ್ರೋಶದಿಂದ ಬರ್ಸ್ಟ್ ಆಗ್ತಾರೆ.
ಹೌದೌದು ಹೌದು,
ಇವೆಲ್ಲ ನೋಡಿದಾಗ ಸಹಜವಾಗಿ ಅವರು ಎಲ್ಲೋ ಬದುಕಿ ಬಂದವರು ಅಂತ ಅನ್ನುವಷ್ಟು ಅದು ನಮ್ಮನ್ನು ನಂಬಿಸ್ತದೆ ಮತ್ತು ಆ ರೀತಿಯ ಒಂದು ಒಳಗಿಳಿತಾರೆ ಅವರು.
ನಿಜ ನಿಜ ನಿಜ.
ಅದು ಹೇಗೆ ಮಾಡಿದ್ರಿ
ಅದು ಆ್ಯಸ್ ಎ ಡೈರೆಕ್ಟರ್ ನಾನು ಅದನ್ನೆಲ್ಲ ಮಾಡಿಸ್ಲೇಬೇಕಾಗತ್ತಂದರೆ ಕೆಲವು ಸರಿ ಅದೊಂದು ಟ್ರೇಡ್ ಸೀಕ್ರೆಟ್ ಅಂತ ಕೂಡ ಹೇಳ್ಬೋದು. ಅಂದರೆ
ಗೊತ್ತಾಯ್ತು?
ಕೆಲವು ಸರ್ತಿ ಹೇಳಬೇಕು ಅಂದರೆ ನಮ್ಮಲ್ಲಿರೋ ಇಂಟ್ರೆಸ್ಟ್ ನಮ್ಮನ್ನು ಎಲ್ಲವನ್ನೂ ಮಾಡಿಸುತ್ತೆ, ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ. ಸೊ ಹಾಗಾಗಿ ತುಂಬ ಇಂಟ್ರೆಸ್ಟಾಗಿ ಇರೋದು ನಮ್ಮ ಆಯ್ಕೆ ಆಗಿರುತ್ತೆ.
ಮುಖವನ್ನು ಅಥವಾ ಅವರ ಚಹರೆಯನ್ನು ನೋಡಲಿಕ್ಕೆ ಸಾಧ್ಯವಿಲ್ಲದೇ ಇರುವಂಥ ಕೆಲವು ಕ್ಯಾರೆಕ್ಟರ್ಗಳು ಕೂಡ ಸಿನಿಮಾದಲ್ಲಿ ಇವತ್ತು ಮುಂದೆ ಕ್ಯಾರೆಕ್ಟರನ್ನು ತಗೊಳ್ಕೊಳ್ಳ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ನಿಮ್ಮ ಸಿನಿಮಾದಿಂದ.
ನಿಜ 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 ನಿಜ.
ಅಂದರೆ ಪ್ರತಿಯೊಬ್ಬರಿಗೂ ಐಡೆಂಟಿಫೈ
ಅಲ್ಲ, ಟ್ಯಾಲೆಂಟ್ಗೆ ರೂಪವೇ ಇಲ್ಲ, ಅಭಿನಯಕ್ಕೆ ರೂಪ ಇಲ್ಲ ನನಗೆ ಗೊತ್ತಿರೋ ಹಾಗೆ.
ಅಭಿವ್ಯಕ್ತಿ ಮೂಲಕ ಅವರೊಂದು ರೂಪವಾಗಿ ಕಾಣಿಸ್ತಾರೆ.
ಅಷ್ಟೇ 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 ಅಷ್ಟೇ. ಟ್ಯಾಲೆಂಟ್ಗೆ ಯಾವತ್ತೂ ರೂಪ ಇಲ್ಲ, ಅಲ್ಲಿ ಗ್ಲ್ಯಾಮರ್ ಇಲ್ಲ, ಬ್ಯೂಟಿ ಇಲ್ಲ, ಏನಿಲ್ಲ. ಅದು ಟ್ಯಾಲೆಂಟ್. ಅದು ಅದು ಯಾವಾಗಲೂ ಸೂರ್ಯಚಂದ್ರರಷ್ಟೇ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೆ. ಅದಕ್ಕೆ ಬ್ಯೂಟಿ ಇಲ್ಲ.
ಆ ಚಿಕ್ಕಪ್ಪ ಅಂತ ಬರುವ ಮಕ್ಕಳನ್ನು ಎಷ್ಟು ಚಂದ ಅಭಿನಯಿಸಿ, ಆ ಅಲ್ಲ,
ಅಯ್ಯೋ, ನನ್ನ ಫೇವ್ರೇಟ್ ಮಕ್ಕಳವು, ನನ್ನಿಬ್ಬರು ಸ್ನೇಹಿತರ ಮಕ್ಕಳು. ಒಂದು ಮಗು ಸಕಲೇಶ್ಪುರದ್ದು, ಇನ್ನೊಂದು ಮಗು ನನ್ನ ಫ್ರೆಂಡ್ದೇನೆ, ಇಲ್ಲೇ ಇರುತ್ತೆ ಕೆಂಗೇರಿಲಿ ನನ್ನ ಮಕ್ಕಳದು.
ಎಷ್ಟು ಚಂದ ಅಭಿನಯಿಸಿ ಯಾರು ಅವರು.
ಅಯ್ಯೋ ದೇವರೇ, ಪಾಪ ಅವ್ರನ್ನಂತೂ ಅದು ಎಪಿಸೋಡ್ ಮುಗಿಯೋ ಮುಗಿಯೋವರೆಗೂ ಪಾಪ ಹೇಳ್ದಂಗೆ ಕೇಳಿದ್ರು, ಹೇಳ್ದಂಗೆ ಕೇಳಿದ್ರು. ನಾನು ಹತ್ಬಿಟ್ಟಿದ್ದೀನಿ ಅದನ್ನೆಲ್ಲ ನೋಡಿ, ಅದನ್ನು ಆ್ಯಕ್ಟ್ ಮಾಡಿಸಿ ನಾನು ಹತ್ಬಿಟ್ಟೆ ಲಿಟ್ರಲ್ಲಾಗಿ. ಸಾಮಾನ್ಯವಾಗಿ ನಮ್ಮ ಕಣ್ಣಲ್ಲಿ ನೀರು ಬರಲ್ಲ, ನಮ್ಮ ಕಣ್ಣಲ್ಲಿ ನೀರು ಬರೆಸ್ತಾರೆ ಅಂದರೆ ಗ್ರೇಟ್ ಅವರು.
ಕರೆಕ್ಟ್, ಅದು ಗಾಂಧಿನಗರದಿಂದಲೇ ಬರಬೇಕು.
ಗಾಂಧಿ
ಅವ ಅವರಿಗೆ ಆಗಲಿಲ್ಲ
ಗಾಂಧಿನಗರದಲ್ಲಿ ಅಳ್ಸಕ್ಕೆ ಗಿಲ್ಸಕ್ಕೆಲ್ಲ ಬಂದರೆ ಸೀದಾ ಅಳಿಸ್, ನಾನು ಅಳಿಸೋದೇ ಬೇರೆ ಥರ ಅಳಿಸ್ಬಿಡ್ತೀನಿ. ಗಾಂಧಿನಗರದಲ್ಲಿ ಸುಮ್ಮನೆ ಆಟ ಆಡಿಸ್ಬೇಕಷ್ಟೆ, ಅಲ್ಲಿ ಇಲ್ಲಿ ತಂದಿಟ್ಕೊಂಡು, ಜೊತೆಲಿರೋರು ತಂದಿಟ್ಬಿಟ್ಟು, ಅಥವಾ ಜೊತೆಲಿರೋರು ಕಿತಾಟ ತಂದಿಟ್ಬಿಟ್ಟು, ಆ ಥರದ್ದು ಶೋಕಿ ಇದೆ ಅಲ್ಲಿ ಗಾಂಧಿನಗರದಲ್ಲಿ.
ಅಷ್ಟೇ. ನಿಮ್ಮ ನಿಮ್ಮ ಸಿನಿಮಾದ ರಂಗದಲ್ಲಿ ಹೊರಗಡೆಗೆ ಒಂದು ಒಂದು ವಿಚಿತ್ರವಾದಂಥ ಪ್ರಪಂಚ, ಅದು ಮಾಧ್ಯಮದ ಎದುರು ಮತ್ತು ಪಬ್ಲಿಕ್ಕಿನ ಎದುರು.
ಹೌದು,
ಒಳಗಡೆ ಒಂದು ಈ ನಿಮ್ಮ ಈ ಯಾವುದು ಗಾಂಜಾ, ಚರಸ್ಸು, ಡ್ರಗ್ಸು ಈ ಥರದ ಒಂದು ಮಾಫಿಯಾ ಥರನೇ ಹೊರಗಡೆ ಒಂದು ಕ್ರೂರವಾದ ಮುಖ ಇದೆ ಅಲ್ವಾ?
ಕ್ರೂರವಾದ್ದಲ್ಲ ಅದು. ಕ್ರೂರಕ್ಕಿಂತ ಅತಿ ದೊಡ್ಡ ಪದ ಇದ್ದರೆ ವಿಷಕಾರಕ, ಅದಕ್ಕಿಂತ ಹೆಚ್ಚಿಗೆ ಇದ್ದರೆ, ಅದಕ್ಕಿಂತ ದೊಡ್ಡ ದೊಡ್ಡ ಪದಗಳಿದ್ದರೆ ಅದು ಸಿನಿಮಾದಲ್ಲಿ ನಡೆಯುತ್ತೆ.
ಹಾಂ,
ಅದು ಬಹುಶಃ ಎಜುಕೇಷನ್ ಒಂದು ಕೌಂಟ್ ಆಗುತ್ತೆ.
ಯಾಕೆ ಅದು ಹಾಗೆ? ಹ್ಞೂ,
ಇನ್ನೊಂದು ಈ ಕ್ಷೇತ್ರ ಏನಿದೆ, ಸಿನಿಮಾ ಅನ್ನೋ ಕ್ಷೇತ್ರ ಅಷ್ಟು ಬಲವಾಗಿದೆ, ಅದು ಅಷ್ಟು ಬಲವಾಗಿದೆ. ಆದರೆ ಅವ್ರುಗಳಿಗೆ ಗೊತ್ತಿಲ್ಲ, ಇಲ್ಲಿ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ಗಳು ನಿಲ್ಲೋದಕ್ಕೂ ಅವ್ರಿಗೆ ಆದ ಒಂದು ದೇವರ ಶಕ್ತಿ ಅವ್ರ ಅವ್ರನ್ನ ಹಿಡ್ಕೊಂಡಿರುತ್ತೆ. ಅವುಗಳ ಜೊತೆ ಆಟ ಆಡೋಕ್ಕೆ ಹೋಗ್ತಾರೆ, ಅವರೇ ಸುಟ್ಟು ಹೋಗ್ತಾರೆ. ಆ ಥರ ಸುಮಾರು ಜನ ನಾನು ನೋಡಿದ್ದೀನಿ, ಸುಮಾರು ಜನ ನೋಡಿದ್ದೀನಿ.
correct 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 correct
ತಮಾಷೆ ವಿಷಯ ಅಲ್ಲ ಅದು. ಇವತ್ತೆಲ್ಲ ಎಲ್ಲ ಎಲ್ಲ ಯಾರಿಗೆ ಸುಮ್ಮ ಸುಮ್ಮನೆ ಏನು ಬೆಳೆದಿಲ್ಲ, ಎಲ್ಲರೂ ಅವ್ರದ್ದೇ ಆದ ಕಷ್ಟದಲ್ಲಿ ಬೆಳೆದಿದ್ದಾರೆ, ಅವ್ರದ್ದೇ ಆದ ಒಂದು ಶಕ್ತಿ ಇಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ಆ ಗಾಂಧಿನಗರದ ಕೆಲವು ವರ್ಗಗಳು ಮಾತ್ರ ಯಾವಾಗಲೂ ಆ ಒಂದು ಕೂಪಕ್ಕೆ ಬೀಳ್ತಾನೆ ಇರ್ತಾರೆ.
ಕರೆಕ್ಟ್.
ಅದು ಕೂಪ ಅಂತ ಗೊತ್ತಾದರೂ ಬಿಡಲ್ಲ ಅವರು. ಆ್ಯಕ್ಚುಲಿ ಅದೆಲ್ಲ ಒಳ್ಳೇದಾಗಲ್ಲ ಅವ್ರಿಗೆ, ಯಾವತ್ತಿದ್ರೂ ಒಳ್ಳೇದಾಗಲ್ಲ. ಬಟ್ ಅದನ್ನು ಎಂಜಾಯ್ ಮಾಡ್ತಾರೆ ಅವರು. ಈ ಡ್ರಗ್ಗಿನ್ನ ಜಾಸ್ತಿ ಎಂಜಾಯ್ ಮಾಡ್ತಾರೆ ಅದನ್ನು.
ಬಹುಶಃ ಈ ಹಂದಿಗಳಿಗೆಲ್ಲ ಕೊಳಪೆ ಕ ಮತ್ತು ಅದೇ ಇಷ್ಟ, ಅಲ್ಲೇ ಈಜಾಡ್ಕೊಂಡು ಈಜಾಡ್ಕೊಂಡು ಅದನ್ನೇ ಸುಖ ಪಡ್ತವೆ.
ಹಾಂ, ಅದೇ ಇಷ್ಟ. ಅದು ಆ ಹೇಸಿಗೆ ತಿನ್ನೋದಿಷ್ಟ, ಹೇಸಿಗೆಲಿರೋದಿಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನು ನೋಡಿಕೊಂಡೇ ಬಂದ್ಬಿಟ್ಟಿದ್ವಿ ಅವಾಗಲಿಂದಲೂ ಇದೆಯಲ್ಲ ಹಾಲ ಹಾಲ.
ಭೀಮನ ಬಿಡುಗಡೆಯ ಆ ಕ್ಷಣ ಹೇಗಿತ್ತು ನಿಮಗೆ?
ಟೆನ್ಷನಲ್ಲಿದ್ದೆ, ತುಂಬ ಟೆನ್ಷನ್ ಇನ್ the sense ನನಗೆ ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ನಂಬಿಕೆ ಇತ್ತು, ಎಸ್ ಇದರಿಂದ ಏನೋ ಆಗತ್ತೆ, ಇದರಿಂದ ಒಳ್ಳೇದಾಗತ್ತೆ. ಯಾಕಂದರೆ ಇನ್ ಕೇಸ್ ನಾನು ನಾನು ಜನರಲಿ ಸ್ಕ್ರಿಪ್ಟ್ ಮಾಡೋವಾಗ ನಾನು ಅದನ್ನೇ ಅಂದ್ಕೊಳ್ಳೋದು ಯಾವಾಗಲೂ. ನಾನು ನನಗೆ ಅಂತ ಮಾಡ್ಕೊಳ್ಳಲ್ಲ, ಸುಮಾರು ಜನಕ್ಕೆ ಉಪಯೋಗ ಆಗಂಗೆ ಮಾಡಿಕೊಡ್ತೀನಿ. ಸೊ ಹಾಗಾಗಿ ನೀವು ಇದನ್ನು ಹೆಲ್ಪ್ ಮಾಡಬೇಕು ನನಗೆ, ಸುಮಾರು ಜನಕ್ಕೆ ಗೊತ್ತಾಗಂಗೆ ಅಂತ ಕೇಳ್ಕೊತೀನಿ. ಸೊ ಅದು ಹಂಗೆ ಟ್ರಾನ್ಸ್ಫರ್ ಆಗ್ತಾಯಿದೆ. ನಮ್ಮ ಪ್ರೇಯರು ಮುಖ್ಯ ಆಗುತ್ತಲ್ಲ,
ಹೌದು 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 ಹೌದು.
ಪ್ರೇಯರ್ಸ್ ತುಂಬ ಮುಖ್ಯ ಆಗುತ್ತಲ್ಲ ಯಾವಾಗಲೂ.
ಯಾಕಂದರೆ ಇಲ್ಲಿ ಗೆದ್ದದ್ದು ನೀವಷ್ಟೇ ಅಲ್ಲ, ನಿಮ್ಮ ತಂಡ ಅಷ್ಟೇ ಅಲ್ಲ.
ಹೌದು ಹೌದು
ಹತ್ತು ತಿಂಗಳಿಂದ ಸಿನಿಮಾ ಜಗತ್ತು ಇನ್ನೇನು ವಿನಾಶದ ಅಂಚಕ್ಕೆ ಅಂಚಿನಲ್ಲಿ ನಿಂತಿದೆ, ಇನ್ನು ಎರಡೇ ಮೂರು ವರ್ಷ ಇದು ಮುಗಿದೋಯ್ತು ಕತೆ.
ಹೌದು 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 ನಿಜ ನಿಜ ನಿಜ.
ಎಷ್ಟೋ ನಿರ್ಮಾಪಕರು ಹೊರಟೋದ್ರು, ನಿರ್ಮಾಪಕರು ಬೀದಿಗೆ ಬಂದರು, ಎಂತೆಂಥ ಪ ಕಥೆಗಳಾಗೋಯ್ತು.
ಹೌದು ಹೌದು.
ಈ ಗೆಲುವಿದೆಯಲ್ಲ, ಇದು ಚಿತ್ರರಂಗದಕ್ಕೆ ಮತ್ತೆ ಭರವಸೆಯನ್ನು ಮತ್ತು ಚಿತ್ರರಂಗಕ್ಕೆ ಗೆಲುವನ್ನು ಕೊಟ್ಟದ್ದು.
ಚೈತನ್ಯವನ್ನು ಕೊಟ್ಟಿರೋದು.
ಹಾಂ,
ಏನೋ ಅದು ನಿಜವಾದ ಭೀಮನ ಆಶೀರ್ವಾದ ಇದೆ.
ಒಂದು ಪ್ರಾಮಾಣಿಕವಾಗಿ ಹೇಳಿ, ಈ ರೀತಿಯ ಒಂದು ಗೆಲುವು, ನಿಮ್ಮ ಗೆಲುವು, ಅದರ ಜೊತೆಗೆ ಚಿತ್ರರಂಗಕ್ಕೆ ಒಂದು ಹೊಸ ಕನಸನ್ನು, ಭರವಸೆಯನ್ನು ತಂತಲ್ಲ, ಆ ಮಟ್ಟದಲ್ಲಿ ಚಿತ್ರರಂಗದಿಂದ ನಿಮಗೆ ಒಂದು ಅಭಿನಂದಿಸುವ ಅಥವಾ ಇದು ಮಾಡುವ ಬಂತ ಏನಾದರೂ ಆ ಥರ?
ಕೆಲವೇ ಜನಗಳು ಮಾತ್ರ, ಕೆಲವರು ಮಾತ್ರ ಅಷ್ಟೇ ಆನ್ಸರ್ ಅದಕ್ಕೆ.
ಬಹುಶಃ ಇದು ಬದಲಾಗೋದಿಲ್ಲ ಈ ಬ ಈ ಸ್ವಭಾವ.
ಹಾಂ, ಬದಲಾ ಬದಲಾಗಲ್ಲ ಬದಲಾಗಲ್ಲ ಬದಲಾಗೋದೇ ಇಲ್ಲ ಇದು. ಎಲ್ಲರೂ ಅಲ್ಲ, ಕೆಲವರು.